ಬ್ಯೂಟ್ ಹಾಯ್ ಬ್ಯೂಟಿಫುಲ್ ವಿವರ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಆಲ್ರೆಡಿ ಆಲೇ ಎರಡು ಗಂಟೆ ಆಗಿದೆ, ಮಧ್ಯರಾತ್ರಿ ಎರಡು ಗಂಟೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಈಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಾನು ನಮ್ಮ ಅತ್ತೆ ಇಬ್ಬರು ಸೇರಿ ಎಲ್ಲ ರೆಡಿ ಮಾಡ್ತೀವಿ. ಹೇಗೆ ಬರುತ್ತೆ ಅಂತ ನೀವೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಮಗಳು ಕೂಡ ನಮ್ಮ ಜೊತೆಲೇ ಎದ್ದಿದ್ಲು, ಮಲ್ಗೇ ಇರಲಿಲ್ಲ. ನಮ್ಮ ಜೊತೆ ಮಾತಾಡಿಕೊಂಡು ಆಟ ಆಡಿಕೊಂಡು ಅಲ್ಲೇ ಓಡಾಡ್ತಾ ಇದ್ಲು. ನಾವು ಕೂಡ ಜಾಸ್ತಿ ಏನು ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲ್ಲಾಗಿ ಮಾಡ್ಕೋತೀವಿ ಹಳ್ಳಿ ಕಡೆ. ಹಾಗೆ ನನ್ನ ಮಗಳು ನನ್ನ ಪಕ್ಕದಲ್ಲೇ ಕುತ್ಕೊಂಡು ಸೀರೆ ನೆರಿಗೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ತುಂಬ ತೀಟೆ ಮಾಡ್ತಿದ್ಲು. ಇಲ್ಲಿ ನಾನು ನಮ್ಮಮ್ಮ ಸೇರಿಕೊಂಡು ಕಳಸ ಕೂರ್ಸೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನನಗೇನು ತುಂಬ ಏನು ಚೆನ್ನಾಗಿ ಸೀರೆ ಉಡ್ಸೋಕ್ಕೆ ಬರಲ್ಲ, ಆದರೂ ತಕ್ಕ ಮಟ್ಟಿಗೆ ನನಗೆ ಎಷ್ಟು ಬರುತ್ತೋ ಅಷ್ಟು ಮಾಡ್ಕೋತೀನಿ. ಯೂಟ್ಯೂಬ್ ನೋಡ್ಕೊಂಡು ನೋಡಿಕೊಂಡೇ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗೆ ಉಡ್ಸ್ಕೊತೀವಿ, ತುಂಬ ಸಿಂಪಲ್ಲಾಗೆ ಹಬ್ಬ ಆಚರಣೆ ಮಾಡ್ತೀವಿ ನಾವು. ಹೇಗೆ ಬರುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.
ಅನ್ನೋದೇ ತೋರಿಸುತ್ತೆ.
ಹ್ಮ್ ಬೈಗೆ.
ಹಾಗೆ ದೇವ್ರ ಮುಖವಾಡಕ್ಕೆಲ್ಲ ರೆಡಿ ಮಾಡಿಕೊಂಡು ಈಗಲೇ ಮಡ್ಕೋತಾ ಇದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ ಕಾಮೆಂಟ್ ಮಾಡಿ.
ನಾನಿಲ್ಲಿ ದೇವ್ರಿಗೆ ರೆಡಿ ಮಾಡ್ಕೋತಾ ಇದ್ದರೆ ನನ್ನ ಮಗಳು ಬಂದು ಬಂದು ತುಂಬ ಹಿಂಸೆ ಮಾಡ್ತಾಯಿದ್ಲು. ಆದರೂ ಕೂಡ ಎಲ್ಲ ಸಹಿಸ್ಕೊಂಡು ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಬೆಳಗ್ಗೆಗೆಲ್ಲ ಮಾ ಒಂದೇ ಸಲ ಮಾಡೋಕ್ಕಾಗಲ್ಲ ಅನ್ನೋ ಕಾರಣದಿಂದ ಈಗಲೇ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆಗೆ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಈಗಲೇ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ.
ಕೊನೆಗೆ ಈ ರೀತಿ ಬಂದಿದೆ ನೋಡಿ, ಹೇಗೆ ಬಂದಿದೆ, ಚೆನ್ನಾಗಿದೆಯಾ? ಪರವಾಗಿಲ್ಲ, ತುಂಬ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಸಿಂಪಲಾಗಿ ಉಡ್ಸಿದ್ದೀನಿ. ಹಾಗೆ ಲಕ್ಷ್ಮಿಗೆ ಉಡಿಸಿರುವಂಥ ಸೀರೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ವರಮಹಾಲಕ್ಷ್ಮಿ ಪೂಜೆ ಹೇಗಾಯಿತು, ಹೇಗೆ ಮಾಡಿದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಿಮ್ಮ ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಹಾಗೆ ಬೆಳಗ್ಗೆಗೆ ಈ ಡ್ರೆಸ್ನ ಹಾಕೋಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನನ್ನ ಮಗಳಿಗೆ. ಅವಳಿಗೆ ಈ ಬಟ್ಟೆ ಎಲ್ಲ ಇಷ್ಟನೇ ಆಗಲ್ಲ, ಬರೀ ಟೀ ಶರ್ಟು ಪ್ಯಾಂಟು ಮಾತ್ರ ಇಷ್ಟ ಆಗೋದು. ಆದರೂ ನನಗೆ ಇಷ್ಟ ಈ ಥರ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಬೇಕು ಅಂತ. ನೋಡಿ ಬೆಳ್ ನಾಳೆ ಯಾವ ರೀತಿ ಕಾಣಿಸ್ತಾಳೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಾಯಿತು. ಬಾಯ್.